ವಿಷಯಗಳನ್ನು ಈ ಆರೋಗ್ಯ ಕ್ಷೇತ್ರ ಮತ್ತು ವಿಶೇಷವಾಗಿ ಈ ಕೆ ಎಫ್ ಡಿ ಮಂಗನ ಕಾಯಿಲೆ ಏನಿದೆ, ಈ ವಿಚಾರದಲ್ಲಿ ಅವರು ತಮ್ಮ ಒಂದು ಅನೇಕ ವಿಷಯಗಳನ್ನು ತಿಳ್ಕೊಂಡು ಅಧ್ಯಯನ ಮಾಡಿ ಅವರು ಇಲ್ಲಿ ನಮಗೊಂದು ವರದಿಯನ್ನು ಕೊಟ್ಬಿಟ್ಟಿದ್ದಾರೆ. ಭಾಳ ಅವರ ಮಾತುಗಳನ್ನು ಕೇಳಿದಾಗ ಖಂಡಿತವಾಗಿಯೂ ಅದು ಅವರು ಭಾಳ ಅದಕ್ಕೆ ಸಮಯ ಕೊಟ್ಟು ಮತ್ತು ಸಂಶೋಧನೆ ಮಾಡಿ ಈ ವರದಿ ಕೊಟ್ಟಿದ್ದಾರೆ. ಸುಮ್ಮನೆ ಏನೋ ಒಂದು ವರದಿ ಕೊಟ್ಟಿಲ್ಲ ಅಂತ ನನಗೆ ಅನಿಸ್ತಾ ಇರ್ತಕ್ಕಂಥ. ಅದಕ್ಕೆ ಅವರಿಗೆ ನಾನು ವಿಶೇಷವಾದಂಥ ಅಭಿನಂದನೆಗಳು. ನಮ್ಮ ಅಶ್ವಿನಿ ಅಶ್ವಿನಿ ಮೇಡಮ್ ಅವರಿಗೆ ಈ ಕೆ ಎಫ್ ಡಿ ವಿಚಾರದಲ್ಲಿ ಒಂದು ಸ್ಪಷ್ಟವಾದಂಥ ಕ್ರಮಗಳನ್ನು ಸರ್ಕಾರ ತಗೊಳ್ಬೇಕು. ಯಾಕೆಂದರೆ ಇದು ತಡೆಗಟ್ಟುವಿಕೆ ಭಾಳ ಮುಖ್ಯ. ಯಾಕೆಂದರೆ ಅನಾವಶ್ಯಕವಾಗಿ ಇದರಿಂದ ಜನ ಆ, ಸಾಯುವಂಥ ಪರಿಸ್ಥಿತಿಗೆ ಹೋಗ್ತಾ ಇರ್ತಕ್ಕಂಥದ್ದು ಮತ್ತು ಆತಂಕದ ಪರಿಸ್ಥಿತಿಗೆ ಹೋಗ್ತಾ ಇರ್ತಕ್ಕಂಥದ್ದು ಕೂಡ ಕಾಣ್ತಾ ಇದ್ದೀವಿ. ಆದ್ದರಿಂದ ಹಲವಾರು ಕ್ರಮಗಳನ್ನು ತಗೊಳ್ತಕ್ಕಂಥ ಪ್ರಯತ್ನ ನಾವು ಮಾಡ್ತಾ ಇದ್ವಿ. ಮತ್ತು ಇಲ್ಲಿಗೆ ಬಂದು ತಿಳ್ಕೊಂಡು ಇದು ಔಟ್ಬ್ರೇಕ್ ಆಗಿ ತದನಂತರ ನಾವು ಕ್ರಮಗಳು ತಗೊಳ್ಳೋದಕ್ಕಿಂತ ಅದಕ್ಕೆ ಅದಾಗೋದಕ್ಕಿಂತ ಮುಂಚೆನೇ ನಾವು ಏನೇನು ಪೂರ್ವಗ್ರಹವಾಗಿ ಅದಕ್ಕೆ ನಾವು ತಯಾರಿಕೆ ಮಾಡ್ಕೋಬೇಕು, ಅದ್ರ ಬಗ್ಗೆನೇ ಒಂದು ಚರ್ಚೆ ಮಾಡೋಣ ಅಂತ ಹೇಳಿ ಇಲ್ಲಿ ಸ್ಥಳೀಕರ ಜೊತೆ, ಆ ಗ್ರಾಮಸ್ಥರ ಜೊತೆ ಮತ್ತು ಈಗ ಇನ್ನೊಂದು ಸಭೆ ಇದೆ ಈಗ ಆ ಮುಖ ಅದೇ ಆ ಈ ಕೆ ಎಫ್ ಡಿ ವಿಚಾರದಲ್ಲೇ ಸಭೆಗೆ ಹೋಗ್ತಾ ಇರೋದು. ಈಗ ಮುಗಿಸ್ಕೊಂಡು ಅಲ್ಲಿಗೆ ಹೋಗ್ತಾ ಇದ್ದೀವಿ. ಅದೇ ಏನೇನು ಕ್ರಮಗಳು ತಗೊಳ್ಬೇಕು ಖಂಡಿತವಾಗಿಯೂ ನಾನು ಮಾಡ್ತೀನಿ. ಮತ್ತು ಇವತ್ತು ನೀವು ಇದನ್ನೆಲ್ಲ ಕೊಟ್ಟಿರುವಂಥದ್ದು ಬಹುಶಃ ಈ ಸಭೆಯಲ್ಲಿ ನಾವು ಅದನ್ನು ಕೂಡ ಚರ್ಚೆ ಮಾಡ್ಬೋದು, ಏನೇನು ಹೇಳಿದ್ದೀರಾ. ನಾನು ಗೊತ್ತು, ಆ ಡಿ ಡಿ ಪೋಸ್ಟ್ ವಿಚಾರನೂ ಕೂಡ ಒಂದು ವಿಷಯ ಇದೆ ಮತ್ತು ತಪಾಸಣೆ ಮಾಡಿಸ್ಕೊಳ್ತಕ್ಕಂಥದ್ದು ಕೂಡ ಸ ಒಂದು ಕೂಡಲೇ ಆ, ಕಮ್ಮಿ ಸಮಯದಲ್ಲಿ ಮಾಡ್ಕೊಳ್ತಕ್ಕಂಥ ಈ ಡಯಾಗ್ನೋಸ್ ಡಯಾಗ್ನೋಸ್ಟಿಕ್ ಡಯಾಗ್ನೋಸ್ ಮಾಡೋದೇನಿದೆ, ಆ ಲ್ಯಾಬ್ ಟೆಸ್ಟಿಂಗು, ಅದನ್ನು ಕೂಡ ಒಂದು ತ್ವರಿತಗತಿಯಲ್ಲಿ ಆಗ್ತಕ್ಕಂಥದ್ದಕ್ಕೆ ಮತ್ತು ಬೇರೆ ಬೇರೆ ನೀವು ಆ, ಹೇಳಿದ್ದೀರಾ. ಈಗ ನಾವು ಸಾಗರ್ಗೆನೆ ಆ, ಒಂದು ಮೊಬೈಲ್ ಮೆಡಿಕಲ್ ಯೂನಿಟನ್ನೇ ಕೊಡ್ತಾ ಇದ್ದೀವಿ. ಇದು ಈ ಈ ಯಾವುದೇ ಇಂಥ ಒಂದು ಎಮರ್ಜೆನ್ಸಿಗಳಿಗೆ, ಯಾಕಂದರೆ ಗುಡ್ಡಗಾಡು ಪ್ರದೇಶ ಮೇಲೆ ದೂರದ ದೂರದಲ್ಲಿರ್ತಾರೆ, ಅದಕ್ಕೆ ಒಂದು ಮೊಬೈಲ್ ಮೆಡಿಕಲ್ ಯೂನಿಟನ್ನೇ ನಾವು ಕೊಡ್ತಾ ಇದ್ದೀವಿ. ಅದು ಆ, ಖಂಡಿತವಾಗಿಯೂ ಅದಕ್ಕೆ ಒಂದು ಡಾಕ್ಟರು ಕೂಡ ಇರ್ತಾರೆ, ಮತ್ತು ನರ್ಸು ಇರ್ತಾರೆ, ಮತ್ತು ಅದರಲ್ಲಿ ಬೇರೆ ಬೇರೆ ಎಕ್ವಿಪ್ಮೆಂಟ್ ಇರ್ತದೆ. ಸೊ ಟ್ರೀಟ್ಮೆಂಟ್ ಕೊಡೋದಕ್ಕೂ ಅನುಕೂಲ. ಕೇವಲ ಆ್ಯಂಬುಲೆನ್ಸ್ ಅಂತ ಹೇಳಿದ ತಕ್ಷಣ ಅದರಲ್ಲಿ ಡಾಕ್ಟರ್ ಇರೋದಿಲ್ಲ, ಅದು ಇದ್ರಲ್ಲಿ ಡಾಕ್ಟರ್ ಇರ್ತಾರೆ. ಸೊ ವಿತ್ ಡಾಕ್ಟರ್ ಬರುವಂಥದ್ದು. ಆದ್ದರಿಂದ ಖಂಡಿತ ಅದು ಪ್ರಯೋಜನ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಉಳಿದ ಸಲಹೆಗಳನ್ನು ನಾನು ಚರ್ಚೆ ಮಾಡಿ ಯಾವ ರೀತಿಯಾಗಿ ಕ್ರಮ ತಗೊಳ್ತಕ್ಕಂಥದ್ದಕ್ಕೆ ನಾನು ಖಂಡಿತ ತಗೊಳ್ತೀನಿ ಎಂದು ಕೂಡ ಸಂದರ್ಭದಲ್ಲಿ ಹೇಳಿ, ಇವತ್ತು ಈ ಒಂದು ಸಂದರ್ಭದಲ್ಲಿ ಆ, ಈ ಏನು ಎಲ್ಲರೂ ತಾವೆಲ್ಲ ಸೇರಿ ಭಾಳ
ಸಾಗರದಲ್ಲಿ ಒಂದಿದೆ ಸರ್, ಹೊನ್ನಾವರದಲ್ಲಿ ಸರ್.
ಹಾಂ
ಬೆಳ್ತಂಗಡಿ ಒಂದು. ಅದೇ ವೆಹಿಕಲ್.
ತಯಾರಿಕೆಗೆ ನಾವು ಈಗಾಗಲೇ ಮಾತಾಡ್ತಾ ಇದ್ದೀವಿ. ಕಳೆದ ಈ ಈ ವರ್ಷದಿಂದನೇ ಶುರು ಮಾಡಿ, ಚರ್ಚೆಗಳು ಶುರು ಮಾಡಿ, ಈಗ ಅದು ವ್ಯಾಕ್ಸಿನ್ ತಯಾರಿಕೆ ಹಂತದಲ್ಲಿದೆ.
Silence.
ತಯಾರಿಕೆ ಹಂತದಲ್ಲಿದ್ದು ಅದು ಎಲ್ಲ ಟೆಸ್ಟಿಂಗು, ಕ್ಲಿನಿಕಲ್ ಅದೆಲ್ಲ ಟ್ರಯಲ್ಸ್ ಎಲ್ಲ ಆಗಬೇಕು. ಆನಿಮಲ್ ಟ್ರಯಲು, ಹ್ಯೂಮನ್ ಟ್ರಯಲ್ ಎಲ್ಲ ಮಾಡ್ತಾರೆ. ಸೊ ಟೂ ತೌಸಂಡ್ ಟ್ವೆಂಟಿ ಸಿಕ್ಸ್ಗೆ ಸಿಗುತ್ತೆ ಅಂತ ನಮಗೆ ಅವ್ರು ಹೇಳಿದ್ದಾರೆ, ಎರಡು ಸಾವಿರದ ಇಪ್ಪತ್ತಾರಕ್ಕೆ. ಈ ವರ್ಷ ನಾವು ಇದನ್ನು ಮ್ಯಾನೇಜ್ ಮಾಡ್ಕೋಬೇಕು. ಬಹುಶಃ ಇದೆಲ್ಲ ಸರಿ ಹೋದರೆ ಎರಡು ಸಾವಿರದ ಇಪ್ಪತ್ತಾರಕ್ಕೆ ಸಿಗುವಂಥ ಒಂದು ಸಾಧ್ಯತೆಗಳು ಹೆಚ್ಚಿದೆ.
Sir sir
Sir, N H M N H ಎಮ್ನವ್ರಿಗೆ ಎರಡು ಸಾವಿರ ಏನೋ ಬಿ ಜೆ ಪಿ ಗೌರ್ಮೆಂಟ್ ಇದ್ದಾಗ ಹದಿನೈದು ಪರ್ಸೆಂಟು ಹೈಕ್ ಮಾಡಿದ್ರು. ಅದಾದಮೇಲೆ ಹೈಕ್ ಹೈಕ್ನ ಏನೋ ಸ್ಯಾಲ್ರಿ ಕೊಟ್ಟರು ಸರ್.
ಯೂಸ್ ಮಾಡ್ತೀವಿ ಎನ್ ಎಚ್ ಎಮ್ ಅಲ್ವಾ, ಅದನ್ನು ಮಾಡ್ತಾ ಇದ್ದೀವಿ.
ಸರ್, ನಿಮ್ಮ ಕಾಂಗ್ರೆಸ್
ಎಲ್ಲ ಮ್ಯಾನಿಫೆಸ್ಟೋಲ್ಲಿ ಮೊದಲನೇ ವರ್ಷದಲ್ಲೇ, ಎರಡನೇ ಎಲ್ಲ ಮುಗಿಸ್ಬಿಡ್ತೀವಿ ಅಂತ ಹೇಳೋಕ್ಕಾಗಲ್ಲ. ಎಲ್ಲ ಹಂತ ಹಂತವಾಗಿ ಮಾಡ್ಕೊಂಡು ಹೋಗ್ತೀವಿ.
sir, N H M ಗೌ N H M.
ಇದು ಇತ್ತೀಚೆಗೆ ಎಲ್ಲದೂ ಇದೆ ಸರ್.
ಕಾಡು ಕಮ್ಮಿ ಆಗಿದ್ದು ಅದ್ರ ಬಗ್ಗೆ ನೀವು ಯೋಚನೆ ಮಾಡಬೇಕು ಅಲ್ವಾ?
ಆದರೆ ಅಲ್ಲ, ಅದೇ ಮಂಗ ಮಂಗಗಳನ್ನ ಮಂಗಗಳನ್ನ ಕೊಲ್ಲಕ್ಕೆ ರೈತರೇ ಮುಂದೆ ಅಲ್ಲ, ಮಂಕಿ ಪಾರ್ಕ್ ಮಾಡ
ಕಾಡು ಕಮ್ಮಿ ಆಗಿರೋದ್ರಿಂದ ಮಂಗ ಮಾಡ್ತಾರೆ. ಏನ್ ಮಾಡೋಕ್ಕಾಗುತ್ತೆ ನೋಡ್ಬೇಕು. ಯಾಕಂದ್ರೆ ಅದಕ್ಕೆಲ್ಲ ಅದು ಅಲ್ಲಿ ಸೇರ್ಸಿದ ಮೇಲೆ ಅದನ್ನು ನೋಡ್ಕೊಳ್ಳೋದು ಸುಮ್ಮನೆ ಹಂಗೆ ನಾವು ಹಂಗೆ ಮಾಡಕ್ಕೆ ಅದಕ್ಕೆ ವ್ಯವಸ್ಥೆಗಳು ಬೇಕಾಗ್ತದೆ. ಬಟ್ ಅದ್ರ ಬಗ್ಗೆ ನಂಗೆ ಪೂರ್ತಿ ಮಾಹಿತಿ ಇಲ್ಲ, ನಾನು ಅದನ್ನ ತಿಳ್ಕೊಳ್ತೀನಿ.
ಸರಿ, ಹಂದಿ
ಬೇ- ಬೇರೆ ಸಬ್ಜೆಕ್ಟು ಅದು ಅದು ಈ ರೀತಿ ಹೇಗೋ ಮೀಟಿಂಗ್ ಇದೆ, ನಮ್ಮ ರಿವ್ಯೂ ಮೀಟಿಂಗ್ ಇದೆ.
ಅಲ್ಲ ಅದು Okay sir.
ಎಲ್ಲ ಇದರಲ್ಲಿ ಎಲ್ಲ ಬೇರೆ ಅಧಿಕಾರಿಗಳೆಲ್ಲ ಇರ್ತಾರೆ. ಆ, ನಾನು ಅವ್ರ ಹತ್ರ
I C M ಅವರು ತಾವು ಸೂಚನೆ ಕೊಡಿ.
ನಾನು ಮಾತಾಡ್ತೇನೆ. ನಮ್ಮ ಇನ್ನೂ ಹೆಚ್ಚು ಸೇವೆಗಳನ್ನು ಕೊಡಿಸುವಂತ ಆಸ್ಪತ್ರೆ ಅದು, ಅವಕಾಶಗಳಿದೆ, ಚೆನ್ನಾಗಿ ನಡೀತಾ ಇರೋದ್ರಿಂದ ಅದಕ್ಕೆ ಇನ್ನೂ ಹೆಚ್ಚು ಬಳಕೆ ಆಗೋ ಥರ ಮಾಡ್ಸೋಣ. ಮಾಡಿಸಿದ್ರೆ ಒಂದು ಮಿನಿ ಜಿಲ್ಲಾ ಆಸ್ಪತ್ರೆ ಥರ ಆಗ್ತದೆ. ಮಾಡಬೇಕು. ಎ ಆರ್ ಎಸ್ ಕಮಿಟಿ ಇರ್ತಾರೆ, ಆಸ್ಪತ್ರೆ ಸೂಪರಿಂಟೆಂಡೆಂಟ್ ಇರ್ತಾರೆ, ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ ಇರ್ತಾರೆ, ಅವರುಗಳು ಅದನ್ನು ಸರಿಯಾಗಿ ಮಾಡಬೇಕು.
ಅದು ಈ ಸಿದ್ಧಪಡಿಸಿದ ಆಹಾರ ಅದೇ ಮಂಗನ ಕಾಯಿಲೆಗೆ ಸಂಬಂಧಪಟ್ಟ.
ಮಂಗನ ಕಾಯಿಲೆಗೆ ಸಂಬಂಧ, ಕೆ ಎಫ್ ಡಿ ಸಂಬಂಧಪಟ್ಟಾಗೆ.